ಬಹಳ ಮುಖ್ಯವಾಗಿ ಜನರ ತೀರ್ಪು ಬಂದಾಗಿದೆ. ಅಂದ್ರೆ ಮತದಾರರ ಮನಸ್ಸಲ್ಲಿ ಏನಿತ್ತು ಅದನ್ನು ರಿಸಲ್ಟ್ ಕೊಟ್ಟಾಗಿದೆ. ಇಲ್ಲಿ ಮೇಲ್ನೋಟಕ್ಕೆ ಬಿಜೆಪಿಗೆ ಸ್ಪಷ್ಟವಾಗಿ ಬಹುಮತ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಆದರೆ ಒಂದು ಗೊಂದಲ ಏನು ಅಂತಂದ್ರೆ ಬೇರೆಯವರನ್ನ ಹಿಡಿದಿಟ್ಕೊಳ್ಬೇಕು ಅಂದ್ರೆ ಇಲ್ಲಿ ಸ್ವಂತ ಬಲದಿಂದ ಬಿಜೆಪಿ ಅಧಿಕಾರಕ್ಕೆ ಬಂದಿಲ್ಲ. ನೀವು ಗೆಲ್ಲಬೇಕು ಅಂತಂದ್ರೆ ಬೇರೆ ನಾಯಕರನ್ನ ಹಿಡಿದಿಟ್ಕೊಳ್ಳುವಂತ ಪರಿಸ್ಥಿತಿ ಬಂದಿದೆ. ಹಾಗಾಗಿ ಯಾವ ಪಕ್ಷ ಎಷ್ಟು ಸ್ಥಾನವನ್ನ ಗೆದ್ದಿರುವಂಥದ್ದು, ಜೊತೆಗೆ ಎಲ್ಲೆಲ್ಲಿ ಯಾರ್ಯಾರು ಗೆದ್ದಿದ್ದಾರೆ ಅದರ ಒಂದು ವರದಿ ಇದೆ ನಿಮ್ಮ ಮುಂದೆ.
ಪ್ರಧಾನಿ ನರೇಂದ್ರ ಮೋದಿ ಹ್ಯಾಟ್ರಿಕ್ ಸಾಧನೆ. ಮೂರನೇ ಬಾರಿ ಮೋದಿ ಕೈಗೆ ದೇಶದ ಚುಕ್ಕಾಣಿ. ಪ್ರಜಾಪ್ರಭುತ್ವದ ಬಹುದೊಡ್ಡ ಹಬ್ಬಕ್ಕೆ ತೆರೆ ಬಿದ್ದಂತಾಗಿದೆ. 543 ಲೋಕಸಭಾ ಸ್ಥಾನಗಳ ಪೈಕಿ 542 ಸ್ಥಾನಗಳ ಫಲಿತಾಂಶ ಪ್ರಕಟವಾಗಿದ್ದು, 400 ಸ್ಥಾನಗಳಲ್ಲಿ ಗೆಲ್ಲೋ ವಿಶ್ವಾಸದಲ್ಲಿದ್ದ ಆಡಳಿತಾರೂಢ ಎನ್ಡಿಎಗೆ ಹಿನ್ನಡೆಯಾದಂತಾಗಿದೆ. 542 ಸ್ಥಾನಗಳ ಪೈಕಿ ಎನ್ಡಿಎ 290ಕ್ಕೂ ಹೆಚ್ಚು ಸ್ಥಾನದಲ್ಲಿ ಜಯಭೇರಿ ಬಾರಿಸಿದೆ. ಪ್ರಚಂಡ ಗೆಲುವಿನ ಕನಸಲ್ಲಿದ್ದ ಎನ್ಡಿಎ ತನ್ನ ಗುರಿ ತಲುಪುವುದಕ್ಕೆ ಸಾಧ್ಯವಾಗಿಲ್ಲ. ಕಳೆದ ಚುನಾವಣೆಗೆ ಹೋಲಿಸಿದರೆ ಬಿಜೆಪಿ ಈ ಬಾರಿ ಹಿನ್ನಡೆ ಅನುಭವಿಸಿದೆ. ಎನ್ಡಿಎ ಬಹುಮತ ಪಡೆದಿರೋ ಹಿನ್ನೆಲೆಯಲ್ಲಿ ನರೇಂದ್ರ ಮೋದಿ ಮೂರನೇ ಬಾರಿ ಪ್ರಧಾನಿಯಾಗೋ ಸಾಧ್ಯತೆ ನಿಚ್ಚಳವಾಗಿದೆ. ಆದ್ರೆ ಅತ್ತ ಬಹುಮತದ ಸಮೀಪ ಬಂದು ನಿಂತಿರೋ ಇಂಡಿಯಾ ಒಕ್ಕೂಟ ಸರ್ಕಾರ ರಚಿಸೋದಕ್ಕೆ ಕಸರತ್ತು ಶುರು ಮಾಡಿದೆ. ಎನ್ಡಿಎಗೆ ಪ್ರಬಲ ಪೈಪೋಟಿ ಒಡ್ಡಿದ ಇಂಡಿಯಾ 225ಕ್ಕೂ ಹೆಚ್ಚು ಸ್ಥಾನಗಳಲ್ಲಿ ಭರ್ಜರಿ ಗೆಲುವು. ಇನ್ನು ಯಾರೂ ಊಹಿಸದ ರೀತಿಯಲ್ಲಿ ಇಂಡಿಯಾ ಮೈತ್ರಿಕೂಟ ಸಾಧನೆ ಮಾಡಿದೆ. ರಾಹುಲ್ ಗಾಂಧಿ ನಡೆಸಿದ ಪಾದಯಾತ್ರೆ, ಕಾಂಗ್ರೆಸ್ ನೀಡಿದ್ದ ಭರವಸೆಗಳು ವರ್ಕೌಟ್ ಆಗಿವೆ. 225ಕ್ಕೂ ಹೆಚ್ಚು ಸ್ಥಾನಗಳಲ್ಲಿ ಇಂಡಿಯಾ ಮೈತ್ರಿಕೂಟ ಜಯಭೇರಿ ಬಾರಿಸೋ ಮೂಲಕ ಕಮಲ ಪಾಳೆಯಕ್ಕೆ ಸೆಡ್ಡು ಹೊಡೆದಿದೆ. 2019ಕ್ಕೆ ಹೋಲಿಸಿದ್ರೆ ವಿರೋಧ ಪಕ್ಷಗಳ ಬಲಾಬಲದಲ್ಲಿ ಏರಿಕೆಯಾಗಿದೆ. ಪಶ್ಚಿಮ ಬಂಗಾಳ, ಮಹಾರಾಷ್ಟ್ರದಲ್ಲಿ ಎನ್ಡಿಎಗೆ ಆಘಾತ. ಪಶ್ಚಿಮ ಬಂಗಾಳ, ಮಹಾರಾಷ್ಟ್ರದಲ್ಲಿ ಎನ್ಡಿಎ ಗೆಲುವಿಗೂ ಬ್ರೇಕ್ ಬಿದ್ದಿದೆ. ಮಹಾರಾಷ್ಟ್ರದಲ್ಲಿ ಎನ್ಸಿಪಿ, ಉದ್ಧವ್ ಠಾಕ್ರೆ ಬಣದ ಶಿವಸೇನೆ ಕೈ ಮೇಲಾಗಿದೆ. ಇನ್ನು ವಿಶೇಷ ಅಂದ್ರೆ ಕೇರಳದಲ್ಲೂ ಬಿಜೆಪಿ ಖಾತೆ ತೆರೆದಿದೆ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಹೆಚ್ಚು ಸ್ಥಾನ ಗೆಲ್ಲೋದಕ್ಕೆ ಬಿಜೆಪಿ ಜೆಡಿಎಸ್ ಮೈತ್ರಿ ತಡೆಯೊಡ್ಡಿದೆ. ಸುಳ್ಳಾದ ಎಲ್ಲ ಮತಗಟ್ಟೆ ಸಮೀಕ್ಷೆಗಳು. ಎನ್ಡಿಎ ಸರಿಸುಮಾರು 350 ಸ್ಥಾನ ಗೆಲ್ಲತ್ತೆ, ಇಂಡಿಯಾ 100ರಿಂದ 150 ಸ್ಥಾನ ಗೆಲ್ಲತ್ತೆ ಎಂದು ಬಹುತೇಕ ಸಮೀಕ್ಷೆಗಳು ಭವಿಷ್ಯ ನುಡಿದಿದ್ವು. ಆದ್ರೆ ಈ ಎಲ್ಲಾ ಸಮೀಕ್ಷೆಗಳ ಭವಿಷ್ಯವನ್ನ ಫಲಿತಾಂಶ ಹುಸಿ ಮಾಡಿದೆ. ಯಾವೊಂದು ಸಮೀಕ್ಷೆಯೂ ಊಹೆ ಮಾಡದ ರೀತಿಯಲ್ಲಿ ಇಂಡಿಯಾ ಒಕ್ಕೂಟ ವಿಜಯ ಪತಾಕೆ ಹಾರಿಸಿದೆ. 290ಕ್ಕೂ ಹೆಚ್ಚು ಸ್ಥಾನ ಗೆದ್ದಿರೋ ಹಿನ್ನೆಲೆಯಲ್ಲಿ ಸರ್ಕಾರ ರಚಿಸೋದಕ್ಕೆ ಮೋದಿ ನೇತೃತ್ವದಲ್ಲಿ ಎನ್ಡಿಎ ಸಿದ್ಧತೆ ನಡೆಸಿದೆ. ಮತ್ತೊಂದು ಕಡೆ ಇಂಡಿಯಾ ಕೂಡ ಸರ್ಕಾರದ ರಚನೆಯ ಕಸರತ್ತು ನಡೆಸಿದ್ದು, ಈ ಪೈಪೋಟಿಯಲ್ಲಿ ಯಾರ ಕೈ ಮೇಲಾಗತ್ತೆ ಅನ್ನೋದು ಕುತೂಹಲ ಮೂಡಿಸಿದೆ.
Bureau report, Zee Kannada news.
Andhra ಪ್ರದೇಶದಲ್ಲಿ ಜಗನ್ಮೋಹನ್ ರೆಡ್ಡಿಗೆ ಬ್ರೇಕ್ ಬಿದ್ದಿದೆ. ಇಲ್ಲಿ ಚಂದ್ರಬಾಬು ನಾಯ್ಡು ಭರ್ಜರಿಯಾಗಿರುವಂತಹ ಗೆಲುವನ್ನು ಸಾಧಿಸ್ತಾರೆ. ಸದ್ಯಕ್ಕೆ ಈಗ ಅವರು ಕಿಂಗ್ ಮೇಕರ್ ಆಗಿದ್ದಾರೆ. ಸೊ ಹಾಗಾಗಿ ಅವರು ಯಾರ ಕಡೆ ವಾಲ್ತಾರೆ? ಸೊ ಅವರಿಗೆ ಒಂದು ದೊಡ್ಡ ಮಟ್ಟದಲ್ಲಿ ಅಂತೂ ಆಫರ್ ಅಂತೂ ಸಿಗ್ತಾ ಇದೆ ಎರಡು ಪಕ್ಷದ ಕಡೆಯಿಂದ. ಸೊ ಹಾಗಾಗಿ ಆ ಒಂದು ಚುನಾವಣೆ ಹೇಗಿತ್ತು, ಆಂಧ್ರದ ಚುನಾವಣೆ ಯಾವ ರೀತಿಯಾಗಿತ್ತು, ಜೊತೆಗೆ ಅವರಿಗೆ ಸಿಗುವಂತ ಆಫರ್ ಏನು, ಅದರ ಒಂದು ವರದಿ ನಿಮ್ಮ ಮುಂದೆ.
తెలుగుదేశం, జనసేన, భారతీయ జనతా పార్టీ నాయకుల కూటమిని మీరు గెలిపించండి.
ಅಂತೂ ಚಂದ್ರಬಾಬು ನಾಯ್ಡು ಆಡಳಿತ 4ನೇ ಬಾರಿಗೆ ಶುರು. ಸಿಎಂ ಸ್ಥಾನಕ್ಕೆ ಜಗನ್ ರಾಜೀನಾಮೆ, ಹಂಗಾಮಿ ಸಿಎಂ ಮುಂದುವರಿಕೆ. ಕಡೆಗೂ ಆಂಧ್ರ ಪ್ರದೇಶದ ರಾಜಕೀಯ ಹೊಸ ಸಂಚಲನ ಸೃಷ್ಟಿಸಿದೆ. ಆಡಳಿತಾರೂಢ ವೈಎಸ್ಆರ್ಸಿಪಿಯನ್ನ ಮನೆಗೆ ಕಳುಹಿಸಿ ಟಿಡಿಪಿಯನ್ನ ಮತದಾರ ಪ್ರಭು ಒಪ್ಪಿ ಹರಸಿದ್ದಾರೆ. ಸೋಲನ್ನ ಒಪ್ಪಿರೋ ಜಗನ್ಮೋಹನ್ ರೆಡ್ಡಿ ಗವರ್ನರ್ ಅಬ್ದುಲ್ ನಜೀರ್ ಭೇಟಿಯಾಗಿ ಪದತ್ಯಾಗ ಮಾಡಿದ್ದಾರೆ. ಜೊತೆಗೆ ಹೊಸ ಸಿಎಂ ಪ್ರಮಾಣವರೆಗೆ ಹಂಗಾಮಿ ಸಿಎಂ ಆಗಿ ಮುಂದುವರಿಯುವುದಕ್ಕೆ ಸೂಚಿಸಿದ್ದಾರೆ. ಅಸೆಂಬ್ಲಿಯಲ್ಲಿ ಟಿಡಿಪಿ 134 ಕ್ಷೇತ್ರಗಳಲ್ಲಿ ಗೆಲುವು, ಜನಸೇನಾ 21, ಬಿಜೆಪಿ 8 ಕ್ಷೇತ್ರಗಳಲ್ಲಿ ಕಮಾಲ್. ಕೇವಲ 18 ಕ್ಷೇತ್ರದಲ್ಲಿ ವಿಜಯ, ವೈಎಸ್ಆರ್ಸಿಪಿ 120 ಸೀಟ್ ನಷ್ಟ. ಈ ಮಧ್ಯೆ ಜಗನ್ಮೋಹನ್ ರೆಡ್ಡಿಗೆ ಭಾರಿ ಹಿನ್ನಡೆಯಾಗಿದ್ದು ಕೇವಲ 12 ಸೀಟು ಮಾತ್ರ ಗೆಲ್ಲಲು ಶಕ್ತವಾಗಿದೆ. ಮಕ್ಕಳಿಗೆ 15,000 ಕೊಡೋದು, ಓಲ್ಡ್ ಏಜ್ ಪೆನ್ಷನ್ 3,500 ರೂಪಾಯಿ ಕೊಡೋ ಮಾತಿಗೆ ಮತದಾರ ಕಿಮ್ಮತ್ತು ನೀಡದೆ ಬೆನ್ನು ತೋರಿಸಿದ್ದಾರೆ. ನಾಯ್ಡು ಮೈತ್ರಿಕೂಟ 21 ಎಂಪಿ ಸೀಟ್ ಗಳಿಸಿ ಕಿಂಗ್ ಮೇಕರ್. ಈ ಮಧ್ಯೆ ಕೇಂದ್ರ ಸರ್ಕಾರ ರಚನೆಗೆ ಚಂದ್ರಬಾಬು ನಾಯ್ಡು ಕಿಂಗ್ ಮೇಕರ್ ಆಗಿ ಹೊಮ್ಮಿದ್ದಾರೆ. ಒಂದು ಕಡೆ ಇಂಡಿ ಒಕ್ಕೂಟದ ನಾಯಕರು ಸಂಪರ್ಕಿಸ್ತಾ ಇದ್ರೆ ಎನ್ಡಿಎ ನಾಯಕರು ಕೂಡ ಬಿಟ್ಟು ಬಿಡದೆ ಮಾಜಿ ಸಿಎಂ ಅನ್ನ ಸಂಪರ್ಕಿಸ್ತಾ ಇದ್ದಾರೆ. ಅಲ್ಲದೆ ಎನ್ಡಿಎ ಸಂಚಾಲಕನ ಆಫರ್ ನೀಡಲಾಗಿದೆ ಎನ್ನಲಾಗಿದೆ. ಈ ಕಡೆ ತೆಲಂಗಾಣದಲ್ಲಿ 50-50 ಸ್ಥಾನ, ಬಿಜೆಪಿ 8, ಇಂಡಿ 8, ಎಂಐಎಂ 1 ಗೆಲುವು.
ಬಿಎಸ್ಆರ್ ನಾಯಕ ಕೆಸಿ ಚಂದ್ರಶೇಖರ್ ರಾವ್ ತೀವ್ರ ಮುಖಭಂಗ. ಅಸಲಿಗೆ ಭಾರತ್ ರಾಷ್ಟ್ರೀಯ ಕಾಂಗ್ರೆಸ್ ಮೂಲಕ ನಮ್ದೇ ಹವಾ ಅಂತಿದ್ದ ಕೆಸಿಆರ್ ಸೋತು ಸುಣ್ಣವಾಗಿ ಕಾರ್ ಪಂಚರ್ ಆಗಿದೆ. ಸಿಎಂ ರೇವಂತ್ ರೆಡ್ಡಿ ಸಮಾಧಾನಕರ ಸಾಧನೆಯ ಮೂಲಕ 8 ಸ್ಥಾನ ಗಳಿಸಿದ್ದಾರೆ. ರಾಹುಲ್ ಗಾಂಧಿ ಭಾರತ್ ಜೋಡೋ ಮಾಡಿದ್ದು ಕೂಡ ಕೊಂಚ ಮಟ್ಟಿಗೆ ಪಕ್ಷಕ್ಕೆ ಮತ ತಂದುಕೊಟ್ಟಿದೆ. ಒಟ್ಟಿನಲ್ಲಿ ಆಂಧ್ರ ಮತ್ತು ತೆಲಂಗಾಣದಲ್ಲಿ ಮತದಾರ ಅಚ್ಚರಿಯ ತೀರ್ಪು ನೀಡಿದ್ದಾನೆ. ವೈಎಸ್ಆರ್ಸಿಪಿ ಫ್ಯಾನ್ ರೆಕ್ಕೆಯನ್ನ ಕಿತ್ತು ಹಾಕಿದ್ರೆ ನಾಯ್ಡುವಿನ ಸೈಕಲ್ ದಿಢೀರ್ ವೇಗ ಹೆಚ್ಚಿಸುವಂತೆ ಮಾಡಿದೆ. ಆದ್ರೆ ಟಿಡಿಪಿಯ ನಾಯ್ಡು ನಡೆಯ ಮೇಲೆ ಇಡೀ ದೇಶದ ಚಿತ್ತ ನೆಟ್ಟಿರೋದಂತೂ ಸತ್ಯ. News desk, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.